ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ಬರ್ಫಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ರವಾ ಮತ್ತು ಕಲ್ಡಿ ಹಿಟ್ಟಿಂದ ಬರ್ಫಿ ಹೇಗೆ ಮಾಡೋದೆಂದು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಬರ್ಫಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದೆಂದು. 240 ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ ನೋಡಿ, ಮತ್ತು ಸಕ್ಕರೆನೂ ಅಷ್ಟು ತೊಗೊಂಡಿದ್ದೀನಿ, ಮತ್ತು ಕಲ್ಡಿ ಹಿಟ್ಟು ಅಷ್ಟೇ ತೊಗೊಂಡಿದ್ದೀನಿ. ಸಕ್ಕರೆ ಮತ್ತು ತುಪ್ಪ ಕಲ್ಡಿ ಹಿಟ್ಟು ಸೇಮ್ ಇರಬೇಕು, ಸೇಮ್ ಕ್ವಾಂಟಿಟಿಯಲ್ಲಿ ಇರಬೇಕು. ಮತ್ತು ಚಿರೋಟೆ ರವೆ ತೊಗೊಂಡಿದ್ದೀನಿ, 60 ಗ್ರಾಮ್ ಚಿರೋಟೆ ರವೆ ತೊಗೊಂಡಿದ್ದೀನಿ, ಕಮ್ಮಿ ತೊಗೋಬೇಕು ರವೆ. ಮತ್ತು ಸ್ವಲ್ಪ ಒಂದು 4 ಏಲಕ್ಕಿ ಸುಲಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ ನೋಡಿ. ಬರ್ಫಿ ಮಾಡಲು ಇಷ್ಟು ಸಾಮಗ್ರಿಗಳು ಬೇಕು. ಬನ್ನಿ ಇವಾಗ ಮಾಡೋದು ಹೇಗೆ ನೋಡೋಣ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ತುಪ್ಪ ಹಾಕೋತಾ ಇದ್ದೀನಿ, ಅರ್ಧ ಸೈಡಲ್ಲಿ ಇಡ್ತಾ ಇದ್ದೀನಿ, ಅರ್ಧ ಹಾಕ್ಕೊಂಡಿದ್ದೀನಿ. ಇವಾಗ ತುಪ್ಪ ಎಲ್ಲ ಕರಗಲಿ ಫ್ರೆಂಡ್ಸ್. ತುಪ್ಪ ಎಲ್ಲ ಕರಗಿದ ಮೇಲೆ ಸ್ವಲ್ಪ ಗರಂ ಆಗಬೇಕು. ಎಲ್ಲ ತುಪ್ಪ ಕರಗಿದ ಮೇಲೆ ಇವಾಗ ಚಿರೋಟೆ ರವೆ ತೊಗೊಂಡಿದ್ದೀವಲ್ಲ, ಅದು ಹಾಕೋತಾ ಇದ್ದೀನಿ ನೋಡಿ. ಚಿರೋಟೆ ರವೆ ಹಾಕೊಂಡ್ಮೇಲೆ, ರವೆ ಹಾಕೊಂಡ್ಮೇಲೆ ಅದು ಒಂದು 3 ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಬೇಕು ನೋಡಿ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಒಂದು 3 ನಿಮಿಷ ಹುರ್ಕೋಬೇಕು ನೋಡಿ. ಚೆನ್ನಾಗಾಗುತ್ತೆ, ಸೂಪರಾಗಿರುತ್ತೆ ಟೇಸ್ಟು. ಇವಾಗ 3 ನಿಮಿಷ ಆಯಿತು. ಆದಮೇಲೆ ಕಲ್ಡಿ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಕಲ್ಡಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ರವೆ ಕಲ್ಡಿ ಹಿಟ್ಟು ಎಲ್ಲ ಮಿಕ್ಸ್ ಆಗೋ ತನಕ, ತುಪ್ಪ ಮಿಕ್ಸ್ ಆಗೋ ತನಕ ಚೆನ್ನಾಗಿ 1-2 ನಿಮಿಷ ಹುರ್ಕೋಬೇಕು. 2 ನಿಮಿಷ ಆದಮೇಲೆ ಒಂದು 2 ಸ್ಪೂನಷ್ಟು ತುಪ್ಪ ಸೈಡಲ್ಲಿ ಇಟ್ಕೊಂಡು ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನಾನು ತೊಗೊಂಡಿರೋದು ಎಲ್ಲ ತುಪ್ಪ ಹಾಕಿದ್ದೀನಿ ನೋಡಿ. ಇವಾಗ ಇದು ಎಲ್ಲ ಪ್ರೋಸೆಸ್ಸು ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು ನೋಡಿ ಚೆನ್ನಾಗಿ. ಕಲ್ಡಿ ಹಿಟ್ಟನ್ನು ಒಂದು 6 ನಿಮಿಷ ಅದು ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೋಡಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ಬಿಡಲ್ದಂಗೆ ಆಡಿಸ್ಕೋತಾ ತಳ ಹತ್ತುತ್ತೆ, ಅದಕ್ಕೆ ಕೈ ಸ್ವಲ್ಪನೂ ಬಿಡಲ್ದಂಗೆ ಹಾಗೆ ಒಂದು 6 ನಿಮಿಷ ಆಯಿತು ನೋಡಿ. ಇವಾಗ ಇಷ್ಟು ಗಟ್ಟಿಯಾಗಿದೆ, ತುಂಬ ಚೆನ್ನಾಗಿ ಹುರ್ಕೋಬೇಕು. ನಾವು ಬೇಸನ್ ಲಾಡು ಮಾಡ್ತೀವಲ್ಲ ಅದೇ ಥರ ಚೆನ್ನಾಗಿ ಸ್ಮೆಲ್ ಬರುತ್ತೆ ನೋಡಿ ಹಿಟ್ಟಿಂದ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಲೋ ಫ್ಲೇಮಲ್ಲೇ ಹೀಗೆ ಇಟ್ಕೊಳ್ಳೋಣ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಬಾದಾಮಿ ತೊಗೊಂಡಿದ್ದೀನಲ್ಲ ಅದು ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡೆ. ಈ ಕಡೆ ನೋಡಿ ಇವಾಗ ಒಂದು 7 ನಿಮಿಷ ಆಗಿದೆ, ಚೆನ್ನಾಗಾಗಿದೆ.
ಅದಕ್ಕೆ ಇವಾಗ ಬಾದಾಮ್ ಪೌಡ್ರು ಮಾಡ್ಕೊಂಡಿದ್ದೀವಲ್ಲ ಬಾದಾಮ್ದು, ಅದು ಹಾಕೋಬೇಕು. ನೀವು ಬೇಕಾದರೆ ಕಾಜು ಬಾದಾಮಿ ಎಲ್ಲ ಹಾಕೋಬೋದು. ಆದರೆ ನಾನು ಬಾದಾಮ್ ಪೌಡ್ರ್ ಇಷ್ಟೇ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಹಾಲಿನ ಪೌಡ್ರು ಆದರೂ ಹಾಕೋಬೋದು, ಇಲ್ಲಾಂದರೆ ಖವಾ ಸಿಗುತ್ತಲ್ಲ ಅದು ಬೇಕಾದರೂ ಹಾಕೋಬೋದು. ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ, ಇಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಖವಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲಿನ ಪೌಡ್ರು, ನಿಮ್ಮ ಹತ್ರ ಹಾಲಿನ ಪೌಡ್ರ್ ಇದ್ದರೆ ಹಾಲಿನ ಪೌಡ್ರ್ ಹಾಕ್ಕೊಳ್ಳಿ. ಮೂರರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ, ಆಪ್ಷನಲ್, ನಿಮ್ಮ ಮನೇಲಿ ಯಾವುದಿರುತ್ತೆ ಅದು ಹಾಕ್ಕೊಳ್ಳಿ. ಇವಾಗ ನೋಡಿ 8 ನಿಮಿಷ ಆಯಿತು, ಚೆನ್ನಾಗಿ ಎಲ್ಲ ಕೈ ಆಡಿಸ್ಕೋತಾ ಎಷ್ಟು ಚೆನ್ನಾಗಾಗಿದೆ ಇದು. ರೆಡಿ ಆದಮೇಲೆ ಇವಾಗ ಸ್ವಲ್ಪ ಹಾಲು ಹಾಕಬೇಕು ಇದಕ್ಕೆ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಸ್ವಲ್ಪ ಹಾಕಿದ ಮೇಲೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಹಾಲು ಹಾಕಿದ ಮೇಲೆ ಹೇಗೆ ಆಗುತ್ತೆ ಇದು. ಹಾಲು ಹಾಕಿದ ಮೇಲೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಇವಾಗ ಹಾಲು ಹಾಕಿದ ಮೇಲೆ ಸ್ವಲ್ಪನೂ ಕೈ ಬಿಡಲ್ದಂಗೆ ತಳ ಹತ್ತುತ್ತೆ, ಅದಕ್ಕೆ ಕೈ ಆಡಿಸ್ಕೋತಾ ಇರಬೇಕು ನೋಡಿ. ಇವಾಗ ನೋಡಿ ಎಷ್ಟು ಗಟ್ಟಿ ಆಗ್ತಾ ಉದುರು ಉದುರಾಗಿ ದಾನೆದರಾಗಿ ತುಂಬ ಚೆನ್ನಾಗಿ ಬರ್ಫಿ ಬರುತ್ತೆ ನೋಡಿ. ಹಾಲು ಹಾಕಿದ ಮೇಲೆ ಸ್ವಲ್ಪ ಹಾಲು ಹಾಕಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ ಬರ್ಫಿ. ಇವಾಗ ನೋಡಿ ಸ್ವಲ್ಪನೂ ಕೈ ಬಿಡಲ್ದಂಗೆ ಕಲಿಸ್ಕೋತಾ ಇರಬೇಕು ನೋಡಿ. ನೋಡಿ 2 ನಿಮಿಷ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ನಿಮಗೆ ಗೊತ್ತಾಗ್ತಾ ಇರ್ಬೋದು ಚೇಂಜಸ್ಸು ಹಾಲು ಹಾಕಿದ ಮೇಲೆ ಹೇಗೆ ಆಗಿದೆ ಅಂತ. 2 ನಿಮಿಷ ಕೈ ಬಿಡಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಎಷ್ಟು 2 ನಿಮಿಷ ಆದಮೇಲೆ ಇವಾಗ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಇದು ಸೈಡಲ್ಲಿ ಇಟ್ಕೋತೀನಿ. ಈ ಕಡೆ ಬನ್ನಿ, ಪಾಕ ಮಾಡೋದಕ್ಕೆ ಸಕ್ಕರೆ ತೊಗೊಂಡಿದ್ದೀನಿ. ಕಳ್ಳಿ ಹಿಟ್ಟು ಮತ್ತು ತುಪ್ಪ ಎಷ್ಟು ತೊಗೊಂಡಿದ್ದೀನಿ ನೋಡಿ, ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ತೊಗೊಂಡಿದ್ದು ಅರ್ಧ ನೀರು ಹಾಕೋಬೇಕು ನಾವು, ಅರ್ಧ ಹಾಕೋಬೇಕು ನೋಡಿ. ಸಕ್ಕರೆದ ಅಳತೆಯಲ್ಲಿ ಅರ್ಧ ನೀರು ಹಾಕೋಬೇಕು. ಸಕ್ಕರೆ ತೊಗೊಂಡಿದ್ದು ಅಳತೆಯಲ್ಲಿ ಅರ್ಧ ನೀರು ಹಾಕೋಬೇಕು. ಈ ಕಡೆ ಸೈಡಲ್ಲಿ ಹಿಟ್ಟು ಇಟ್ಕೊಂಡಿದ್ದೀನಲ್ಲ, ಇದನ್ನು ಸ್ವಲ್ಪ ಕಲಿಸ್ಕೋತಾ ಇರಬೇಕು. ಸ್ವಲ್ಪ ಗರಂ ಇರುತ್ತಲ್ಲ, ಅದು ಕೈ ಆಡಿಸ್ಕೋತಾ ಇರಬೇಕು ಅವಾಗ ಅವಾಗ. ಈ ಕಡೆ ನೋಡಿ ಸಕ್ಕರೆ ಎಲ್ಲ ಕರಗಿದೆ ನೋಡಿ ಫ್ರೆಂಡ್ಸ್. ಸಕ್ಕರೆ ಕರಗಿದ ಮೇಲೆ ಸ್ವಲ್ಪ ಹಾಲು ಹಾಕೋಬೇಕು. ಹಾಲು ಹಾಕೊಂಡ್ಮೇಲೆ ಸಕ್ಕರೆಯಲ್ಲಿ ಏನಾದರೂ ಕಚರ ಏನಾದರೂ ಇದ್ದರೂ ಸೈಡಲ್ಲಿ ಬರುತ್ತೆ ನೋಡಿ. ಇವಾಗ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನೀವು ಪಾಕ ಮಾಡುವಾಗ ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ನೋಡಿ ಇವಾಗ ಸಕ್ಕರೆದು ಮೇಲ್ಗಡೆ ಎಲ್ಲ ಕಚರ ಬರ್ತಾಯಿದೆ ನೋಡಿ, ತಕ್ಕೊಳ್ಳೋಣ. ಅದು ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಇವಾಗ ತುಂಬ ಚೆನ್ನಾಗಿ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ತುಂಬ ಸೂಪರಾಗಿತ್ತು ಟೇಸ್ಟು. ಇವಾಗ ಏಲಕ್ಕಿ ಪೌಡರ್ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಫುಡ್ ಕಲರ್ ಹಾಕೋತಾ ಇದ್ದೀನಿ. ಆರೆಂಜ್ ಕಲರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಯೆಲ್ಲೋ ಕಲರ್ ಯಾವುದು ಬರ್ಫಿ ಇಷ್ಟನೋ ಆ ಕಲರ್ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡು ಇವಾಗ ಲೋ ಫ್ಲೇಮಲ್ಲೇ ಹಾಗೆ ಬಿಡೋಣ. ಒಂದು ತಾರಿನ ಎಳೆ ಬರೋ ತನಕ ಬಿಡೋಣ. ಸ್ವಲ್ಪ ತುಪ್ಪ ಇಟ್ಕೊಂಡಿದ್ದೀನಲ್ಲ, ಅದು ತುಪ್ಪ ಒಂದು ತಾಟಿಗೆ ಹಚ್ಕೋತಾ ಇದ್ದೀನಿ ನೋಡಿ. ತಾಟಿಗೆ ಹಚ್ಕೊಂಡ್ಮೇಲೆ ಇವಾಗ ನೋಡಿ ಈ ಕಡೆ ಪಾಕನೂ ರೆಡಿಯಾಗಿದೆ ನೋಡಿ. ಪಾಕನೂ ಒಂದೆಳೆ ತಾರು ಬರ್ತಾಯಿದೆ. ಇಷ್ಟು ಬಂದರೆ ಸಾಕು ನೋಡಿ ಫ್ರೆಂಡ್ಸ್. ಇವಾಗ ಇದು ರೆಡಿಯಾಗಿದೆ. ಕೆಳಗಡೆ ಇಟ್ಕೊಂಡು ಅದು ಹಿಟ್ಟು ಇಟ್ಕೊಂಡಿದ್ದೀನಲ್ಲ, ಅದು ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಇಟ್ಕೊಂಡು ಇದರಲ್ಲಿ ಪಾಕ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಆ ಪಾಕ ಹಾಕೋಬೇಕು ಇವಾಗ ನೋಡಿ. ಇವಾಗ ಹಾಕೋತಾ ಇದ್ದೀನಿ. ಪಾಕ ಎಲ್ಲ ಹಾಕ್ಕೊಂಡು ಒಂದು ನಿಮಿಷ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ ನಾನು ಇವಾಗ ಲೋ ಫ್ಲೇಮಲ್ಲೇ. ಇವಾಗ ಒಂದು ನಿಮಿಷ ಚೆನ್ನಾಗಿ ಎಲ್ಲ ಪಾಕ ಮತ್ತು ಹಿಟ್ಟೆಲ್ಲ ಕಲಿಬೇಕು ನೋಡಿ. ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದು ನಿಮಿಷ ಕಲಿಸ್ಕೊಂಡ್ಮೇಲೆ ತಡ ಮಾಡೋಲ್ದಂಗೆ ತಾಟಲ್ಲಿ ಹಾಕಬೇಕು. ಇಲ್ಲ ಅಂದರೆ ಇಲ್ಲೇ ಪಾತ್ರೆಯಲ್ಲೇ ಗಟ್ಟಿಯಾಗಿಬಿಡುತ್ತೆ ನೋಡಿ. ಅಷ್ಟು ಬೇಗ ಗಟ್ಟಿಯಾಗುತ್ತೆ. ಬೇಗನೆ ಒಂದು ನಿಮಿಷ ಆದಮೇಲೆ ಬೇಗನೆ ಇವಾಗ ತಾಟಲ್ಲಿ ಹಾಕೋತಾ ಇದ್ದೀನಿ ಎಲ್ಲ ಕಲಿಸ್ಕೊಂಡ್ಮೇಲೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಮಕ್ಕಳಿಗೂ ದೊಡ್ಡವರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ತುಪ್ಪದಿಂದ ಮಾಡಿದ್ದೀವಿ, ಹೊರಗಡೆಯಿಂದ ಏನು ತಂದು ಮಾಡಿಲ್ಲ. ಹೆಲ್ದಿಯಾಗಿ ಸ್ವೀಟ್ ಮಾಡಿದ್ದೀನಿ, ಮನೆಯಲ್ಲೇ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ಮನೆಯಲ್ಲೇ ಇರೋ ಸಾಮಾನಿಂದನೇ ಟ್ರೈ ಮಾಡಿದ್ದೀನಿ. ಆಪ್ಷನಲ್ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಯಾವ್ಯಾವ ಇರುತ್ತೆ ನೋಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬಾದಾಮಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಗಂಟೆ ತಣ್ಣಗಾಗಲು ಬಿಡಬೇಕು ನೋಡಿ. ನಾವು ಅರ್ಧ ಗಂಟೆ ತಣ್ಣಗಾಗಬೇಕು. ಅರ್ಧ ಗಂಟೆ ಆಯಿತು ನೋಡಿ. ಅರ್ಧ ಗಂಟೆ ಆದಮೇಲೆ ನೋಡಿ ಎಷ್ಟು ಗಟ್ಟಿಯಾಗಿದೆ. ಅರ್ಧ ಗಂಟೆ ಆದಮೇಲೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಕೇಳ್ಬೋದು ವೈಟು ವೈಟು ಏನಾಗಿದೆ ಅಂತ. ಅದು ತುಪ್ಪ ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊಂಡಿದ್ದೆ ತಾಟಲ್ಲಿ. 2 ಸ್ಪೂನ್ ತುಪ್ಪ ಇಟ್ಕೊಂಡಿದ್ದೆ ಅಲ್ಲ, ಅದು ಸ್ವಲ್ಪ ಜಾಸ್ತಿಯಾಗಿ ಮೇಲ್ಗಡೆ ಎಲ್ಲ ಗಟ್ಟಿಯಾಗಿದೆ ನೋಡಿ. ನೀವು ಸ್ವಲ್ಪ ಕಮ್ಮಿ ಹಚ್ಕೊಂಡು, ನಾನು ಸ್ವಲ್ಪ ಜಾಸ್ತಿ ಹಚ್ಕೊಂಡಿದ್ದಕ್ಕೆ ಈ ಥರ ಬರ್ಫಿ ಜೊತೆ ಅದನ್ನು ಗಟ್ಟಾಗಿದೆ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ತುಂಬ ಸಾಫ್ಟ್ ಆಗುತ್ತೆ. ನೀವು ಯಾರು ಬೇಕಾದರೂ ತಿನ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬೇಗನೆ ಮಾಡ್ಕೋಬೋದು, ಕಷ್ಟ ಏನಿಲ್ಲ ನೋಡಿ. 10 ಇಲ್ಲ ಅಂದರೆ 15 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಯಾವಾಗ ಬೇಕಾದರೂ ಮಾಡ್ಕೋಬೋದು. ಹೊಸದಾಗಿ ಮಾಡ್ತಾ ಇರೋರಿಗೂ ಈಸಿಯಾಗಿ ಬೇಗನೆ ಮಾಡ್ಕೋಬೋದು ನೋಡಿ, ಅವರಿಗೂ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಬರ್ಫಿ. ಇದರಲ್ಲಿ ಏನೂ ಕಷ್ಟ ಇಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋಕ್ಕಿಂತ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು, ನನ್ನ ಮಕ್ಕಳಿಗೆ, ಎಲ್ಲರಿಗೂ ಇಷ್ಟ ಆಯಿತು, ನನಗೂ ತುಂಬ ಇಷ್ಟ ಆಯಿತು ನೋಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬೆಲ್ ಬಟನ್ ಕ್ಲಿಕ್ ಮಾಡಿ, ಮುಂದೆ ಹಾಕೋ ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ಮೊದಲು ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೆ ಈ ಬರ್ಫಿ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you, thank you, thank you so much.